ಹಾ ವಿದ್ಯಾರ್ಥಿಗಳೇ, ನಿಮಗೆಲ್ಲ ಮತ್ತೆ ನನ್ನ ವಿಡಿಯೋಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಅಭ್ಯಾಸ ಮಾಡೋಣ ಅಧ್ಯಾಯ 2 ಬಹುಪದೋಕ್ತಿಗಳು, ಅದರಲ್ಲಿನ ಮೂರನೇ ಅಭ್ಯಾಸ, ಅಭ್ಯಾಸ 2.3. ವಿದ್ಯಾರ್ಥಿಗಳ ಅತಿ ಸುಲಭವಾದಂತಹ ಅಭ್ಯಾಸ ಇದು ಆಗಿದೆ. ವಿದ್ಯಾರ್ಥಿಗಳೇ, ಇದು ಮುಖ್ಯವಾಗಿ ಬಹುಪದೋಕ್ತಿಗಳ ಅಪವರ್ತಿಸುವಿಕೆ ಮೇಲಿದೆ. ಇಲ್ಲಿ ಅಪವರ್ತನ ಪ್ರಮೇಯನ ನಾವು ಉಪಯೋಗಿಸ್ತೀವಿ. ನಾವು ಪ್ರತಿಯೊಂದು ಲೆಕ್ಕ ಬಿಡಿಸುವಾಗ ಆ ಅಪವರ್ತನ ಪ್ರಮೇಯನ ಮತ್ತೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ನಾವು ಅಭ್ಯಾಸ 2.3ನ್ನ ಬಿಡಿಸೋಣ. ವಿದ್ಯಾರ್ಥಿಗಳೇ, ಇಲ್ಲಿ ಅಭ್ಯಾಸ 2.3ರಲ್ಲಿ ಮುಖ್ಯ ಪ್ರಶ್ನೆ 1, ಈ ಕೆಳಗಿನ ಯಾವ ಬಹುಪದೋಕ್ತಿಗಳು ಎಕ್ಸ್ ಪ್ಲಸ್ 1ನ್ನು ಅಪವರ್ತನವನ್ನಾಗಿ ಹೊಂದಿವೆ ಎಂಬುದನ್ನು ನಿರ್ಧರಿಸಿ ಅಂತ ಹೇಳ್ತಾನ. ವಿದ್ಯಾರ್ಥಿಗಳೇ, ಇಲ್ಲಿ ಏನಪ್ಪಾ ಅಂದ್ರ ಎಕ್ಸ್ ಪ್ಲಸ್ 1 ಈ ನಾಲ್ಕರಲ್ಲಿ ಯಾವ್ದ್ರದ ಅಪವರ್ತನ ಆಗಿರ್ತೈತಿ ನೋಡ್ರಿ. ನಾವು ಇದರಿಂದ ಭಾಗಿಸಿದ್ರ ಅದರ ಅಪವರ್ತನ, ಅದರ ಶೇಷ ಏನ್ ಬರ್ತೈತಪ್ಪ ಅಂದ್ರ 0 ಬರ್ತೈತಿ. ವಿದ್ಯಾರ್ಥಿಗಳಿಗೆ ಈಗ ಒಂದು ಉದಾಹರಣೆ ಸಮೇತ ನಾನು ನಿಮ್ಗೆ ಹೇಳ್ತೀನಿ. ವಿದ್ಯಾರ್ಥಿಗಳಿಗೆ ನಾವು ಇವಾಗ ಒಂದು ಉದಾಹರಣೆ ಜೊತೆಗೆ ಈ 8 ಯಾವ್ದ್ರಿಂದ ಭಾಗ ಹೋಗ್ತೈತಿ ನೋಡ್ರಿ, ಅವೆಲ್ಲ ಏನಾಗ್ತಾವಪ್ಪ, 8ರ ಅಪವರ್ತನ ಆಗ್ತಾವ. ಉದಾಹರಣೆ ನಿಮ್ಗೆ ಆಲ್ರೆಡಿ ಗೊತ್ತೈತಿ 8ರ ಅಪವರ್ತನ ಯಾವ್ದು ಆತಿಂದ 1, 2, 4, 8. ಈ ಸಂಖ್ಯೆಯಿಂದ ಮಾತ್ರ ಭಾಗಿಸಿದ್ರೆ ಮಾತ್ರ ಶೇಷ ಏನ್ ಬರ್ತೈತಪ್ಪ ಅಂದ್ರ 0 ಬರುತ್ತೆ. ಅದನ್ನು ಹೊರತುಪಡಿಸಿ ನೀವು ಬೇರೆ ಯಾವುದೇ ಸಂಖ್ಯೆಯಿಂದ ಭಾಗಿಸ್ರಿ, ಶೇಷ 0 ಬರಂಗಿಲ್ಲ. ಉದಾಹರಣೆ ನೋಡ್ರಿ, 2 8ರಿಂದ ನಾನು 2 ಬರ್ತೀನಿ, 2 4 8 0 ಬರ್ತದೆ. ನಾನು 1ರಿಂದ ಭಾಗಿಸ್ತೀನಿ ಇವಾಗ, 1 8 8 0 ಬರ್ತದೆ. ಅದೇ ಈ 8 ನೀವು ಬೇರೆ ಸಂಖ್ಯೆಯಿಂದ ಭಾಗಿಸ್ರಿ, ನಾನು ಇವಾಗ 3ರಿಂದ ಭಾಗಿಸ್ತೀನಿ. 3 1 3, 3 2 6, 3 3 9, ದೊಡ್ಡದಾಗ್ತೈತಿ. 3 2 6, 8ರಾಗ 6 ಕಳೆದ್ರ 2. ನೋಡ್ರಿ, ಶೇಷ 2 ಉಳಿತು. ಅದರ ಅರ್ಥ ಅದು 8ರ ಅಪವರ್ತನ ಇರ್ಲಿಲ್ಲ ಅಂದ್ರ ಶೇಷ 0 ಬರಂಗಿಲ್ಲ. ನಮಗೂ ಇದೇ ತರ ಏನಪ್ಪಾ ಅಂದ್ರ ಅಭ್ಯಾಸದಾಗ ಮೊದಲನೇ ಮುಖ್ಯ ಪ್ರಶ್ನೆಯಲ್ಲಿ 4 ಪ್ರಶ್ನೆ ಇದೇ ತರಾನೇ ಅದಾವು. ಇವಾಗ ನಾವೇನ್ ಮಾಡೋಣ, ಅವನ್ನ ಒಂದೊಂದಾಗಿ ಆ ಲೆಕ್ಕಗಳನ್ನ ಬಿಡಿಸೋಣ. ಇಲ್ಲಿ ಮೊದಲನೇದಾಗಿ ಏನಪ್ಪಾ ಅಂದ್ರ ಈಗ ಅಭ್ಯಾಸ 2.1ರಲ್ಲಿ ಒಂದನೇ ಪ್ರಶ್ನೆಯಲ್ಲಿ ಒಂದನೇ ಲೆಕ್ಕ, ಇದು ಎಕ್ಸ್ ಪ್ಲಸ್ 1ನ ನಾವು ಚೆಕ್ ಮಾಡ್ಬೇಕಾಗೈತಿ. ಇದನ್ನ ಬಹುಪದ ಪಿ ಆಫ್ ಎಕ್ಸ್ ಅಂತ ಬರ್ಕೋತೀನಿ ನಾನು. ಪಿ ಆಫ್ ಎಕ್ಸ್ ಏನಪ್ಪಾ ಅಂದ್ರೆ P of x equal to x cube plus x square plus x plus 1. ನಾವು ಚೆಕ್ ಮಾಡ್ಬೇಕಾಗಿದ್ದು ಯಾವಪ್ಪ ಅಂದ್ರೆ ಎಕ್ಸ್ ಪ್ಲಸ್ 1 ಇದರ ಅಪವರ್ತನ ಐತೋ ಇಲ್ಲೋ ಚೆಕ್ ಮಾಡ್ಬೇಕಾಗೈತಿ. ನಾವು ಆಲ್ರೆಡಿ ನಮ್ಗೆ ಏನು ಗೊತ್ತಪ್ಪ ಅಂದ್ರೆ ಅಪವರ್ತನ ಪ್ರಮೇಯ ಗೊತ್ತೈತಿ. ಆ ಅಪವರ್ತನ ಪ್ರಮೇಯ ಉಪಯೋಗಿಸ್ಕೊಂಡು ನಾವು ಇದರದ ಶೇಷವನ್ನು ಕಂಡುಹಿಡಿಬಹುದು. ಶೇಷ 0 ಬತ್ತಪ್ಪ ಅಂದ್ರೆ ಇದು ಅದರ ಅಪವರ್ತನ ಆಗಿರ್ತೈತಿ. ಇಲ್ಲಿ ಎಕ್ಸ್ ಪ್ಲಸ್ 1 ಇದೆ, ನಾವೇನ್ ಮಾಡ್ಕೋಬೇಕಪ್ಪ, ಇದ್ರ 0 ಏನ್ ಬರ್ತೈತಿ, ಶೂನ್ಯತೆ, ಎಕ್ಸ್ ಪ್ಲಸ್ 1 ಶೂನ್ಯತೆ. ಇಲ್ಲಿ ಎಕ್ಸ್ ಈಕ್ವಲ್ ಟು -1 ಬರ್ತೈತಿ. ನಾವಿಲ್ಲಿ ಎಕ್ಸ್ ಇದಲ್ಲಿ ಎಷ್ಟು ಹಾಕೊಂಡು ಬಹುಪದೋಕ್ತಿಯಲ್ಲಿ -1 ಹಾಕೊಡೋಣ.
ಪಿ ಆಫ್ ಮೈನಸ್ ಒಂದು. ಇನ್ನು ಎಲ್ಲ ಕಡೆ ನಾವು ಎಕ್ಸ್ ಇದ್ದಲ್ಲಿ ಮೈನಸ್ ಒಂದು ಹಾಕ್ಬಿಟ್ರಿ. ಮೈನಸ್ ಒಂದು ಕ್ಯೂಬ ಪ್ಲಸ್ ಎಕ್ಸ್ ಸ್ಕ್ವೇರ್ ಇದೆ, ಆಮೇಲೆ ಬ್ರೆಕೆಟ್ನಾಗ ಮೈನಸ್ ಒಂದು ಬರೀರಿ, ಮ್ಯಾಲೆ ಸ್ಕ್ವೇರ್ ಸ್ಕ್ವೇರ್ ಬರೀರಿ, ಪ್ಲಸ್ ಎಕ್ಸ್ ಇದ್ದಲ್ಲಿ ಮತ್ತೆ ಮೈನಸ್ ಒಂದು ಹಾಕ್ರಿ, ಇಲ್ಲಿ ಮುಂದೆ ಪ್ಲಸ್ ಒಂದು ಆಸ್ it is. ವಿದ್ಯಾರ್ಥಿಗಳು, ಇಲ್ಲಿ ಮೈನಸ್ ಒಂದು ಕ್ಯೂಬ್ ಅರ್ಥ ಏನಪ್ಪ ಅಂದ್ರೆ ಮೈನಸ್ ಒಂದನ್ನು ಮೂರು ಸಲ ಗುಣಿಸ್ಬೇಕು ಅಂದಂಗ. ಅದೇನಪ್ಪ, ಮೈನಸ್ ಮೈನಸ್ ಪ್ಲಸ್ ಆಯಿತು. ಈ ಪ್ಲಸ್ ಮೈನಸ್ ಮತ್ತೇನಪ್ಪ, ಮೈನಸ್ ಒಂದೇ ಆಗ್ತೈತಿ. ಹಾಗಾಗಿ ಇದು ಮೈನಸ್ ಒಂದು ಕ್ಯೂಬ ಮೈನಸ್ ಒಂದೇ ಬರ್ತದೆ. ಅಂದ್ರೆ ಮೈನಸ್ನ ಘಾತಾಂಕ ಬೆಸಂಖ್ಯೆ ಇದ್ರೆ ಅದು ಮೈನಸ್ಸೇ ಬರ್ತೈತಿ, ಸಮಸಂಖ್ಯೆ ಇದ್ರೆ ಪ್ಲಸ್ ಬರ್ತೈತಿ. ಇದೊಂದು ತಿಳ್ಕೊಂಡ್ಬಿಡ್ರಿ, ಪದೇ ಪದೇ ಬರ್ತೈತಿ ಇದು. ಇನ್ನು ಮೈನಸ್ ಒಂದನ್ನು ಸ್ಕ್ವೇರ್ ಮಾಡಿದ್ರೆ ಮೈನಸ್ ಒಂದು ಗುಂಡ್ಲೆ ಮೈನಸ್ ಒಂದು ಅಂದಾಗ ಮೈನಸ್ ಒಂದು ಸ್ಕ್ವೇರ್ ಮೈನಸ್ ಮೈನಸ್ ಪ್ಲಸ್ ಆಗ್ಬಿಡುತ್ತೆ. ಹಾಗಾಗಿ ಇದು ಪ್ಲಸ್ ಒಂದು. ಇದು ಪ್ಲಸ್, ಇದು ಮೈನಸ್, ಘಾತಾಂಕ ಏನೂ ಇಲ್ಲ, ಹಾಗಾಗಿ ಗುಣಾಕಾರ ಮಾಡ್ತಾವೆ. ಪ್ಲಸ್ ಮೈನಸ್ ಮೈನಸ್ ಒಂದು, ಹೊರಗ ಇದು ಪ್ಲಸ್ ಒಂದು. ಇವಾಗ ನೋಡ್ರಿ, ಮೈನಸ್ ಒಂದು ಪ್ಲಸ್ ಒಂದು ಜೀರೋ ಆಯಿತು, ಮೈನಸ್ ಒಂದು ಪ್ಲಸ್ ಒಂದು ಜೀರೋ ಆಯ್ತು. ಹಾಗಾಗಿ ನಮ್ಗೆ ಏನಪ್ಪ ಅಂದ್ರೆ ಪಿ ಆಫ್ ಮೈನಸ್ ಒಂದರ ಬೆಲೆ ಎಷ್ಟು ಬಂದ್ಬಿಡ್ತು? ಝೀರೋ ಬಂದ್ಬಿಡ್ತು. ಹಾಗಾಗಿ ವಿದ್ಯಾರ್ಥಿಗಳು, ನಾವು ಏನು ಮಾಡ್ತೀವಪ್ಪ ಇವಾಗ? ಪಿ ಆಫ್ ಮೈನಸ್ ಒಂದು ಜೀರೋ ಇತ್ತಂದ್ರೆ ನಾವೇನು ಹೇಳ್ತೀವಿ? There four X ಇದ್ರ ಜೊತೆ ಮೈನಸ್ ಒಂದು ಇತ್ತಂದ್ರೆ ನಾವಿಲ್ಲಿ ಪ್ಲಸ್ ಒಂದು ಬರ್ತೀವಿ. ಎಕ್ಸ್ ಪ್ಲಸ್ ಒಂದು, ಎಕ್ಸ್ ಪ್ಲಸ್ ಒಂದು ನಾವು ಯಾವ ಬಹುಪದಪ್ಪ? X cube plus x square plus x plus ಒಂದರ ಅಪವರ್ತನವಾಗಿದೆ ಅಂತ ಬರಿಬೇಕು. ಅಪವರ್ತನವಾಗಿದೆ. ಈ ಥರ ಏನು ಮಾಡಬೇಕಪ್ಪ ನೀವು ಬಿಡಿಸ್ಬೇಕು. ಇದು ನಿಮಗೆ 2 ಮಾರ್ಕ್ಸಿಗೆ ಕೇಳ್ತಕ್ಕಂಥ ಪ್ರಶ್ನೆ. ವಿದ್ಯಾರ್ಥಿಗಳು, ನಾವು ಇವಾಗ ಬಿಡಿಸೋಣ ಎರಡನೇ ಪ್ರಶ್ನೆ. ಎರಡನೇ ಪ್ರಶ್ನೆ ಹೇಗಿದೆ? ಇಲ್ಲಿ ನಾವೇನು ಮಾಡಬೇಕಪ್ಪ, ಅದನ್ನು ನಾವು ಬಹುಪದೋಕ್ತಿ ಅಂತ ಬರ್ಕೊಳ್ಳೋಣ. ಈ ಎಕ್ಸ್ ಪ್ಲಸ್ ಒಂದು ಇದರ ಬಹುಪದ ಐತಿ ಇಲ್ಲ ಚೆಕ್ ಮಾಡ್ಬೇಕಾಗೈತಿ. ಇದರ ಶೂನ್ಯತೆ ಏನಾಗ್ತೈತಪ್ಪ ಅಂದ್ರೆ ಎಕ್ಸ್ ಪ್ಲಸ್ ಒಂದರ ಶೂನ್ಯತೆ ಈಗ ಎಕ್ಸ್ ಪ್ಲಸ್ ಒಂದು ಚೆಕ್ ಮಾಡ್ಬೇಕಾಗೈತಿ. ಇದರ ಶೂನ್ಯ ಐತೆ, ಶೂನ್ಯತೆ ಐತಿ ಇಲ್ಲ ಅಂತಂದ ಅಪವರ್ತನ ಐತಿ ಇಲ್ಲ ಚೆಕ್ ಮಾಡ್ತೀವಿ. ಎಕ್ಸ್ ಪ್ಲಸ್ ಒಂದರ ಶೂನ್ಯತೆ ಏನಾಗ್ಬಿಡ್ತಪ್ಪ? ಇದು ಪ್ಲಸ್ ಒಂದು ಇತ್ತು, ಮೈನಸ್ ಒಂದು ಆಯ್ತು. ಇವಾಗ ನಾನು ಇಲ್ಲಿ ಬೆಲೆ ಹಾಕಬೇಕು. ಎಕ್ಸ್ ಇದ್ದಲ್ಲಿ ಮೈನಸ್ ಒಂದು ಹಾಕಬೇಕು. ನಮ್ಮ ಬಹುಪದೋಕ್ತಿ ಏನದ? P of x is equal to x raised to four plus x cube plus x square plus x plus ಒಂದು. ಅಪವರ್ತನೆ ಪ್ರಕಾರ ನಾವು ಚೆಕ್ ಮಾಡಾಕತ್ತೀವಿ. ಇಲ್ಲಿ ಪ್ಲಸ್ ಒಂದು ಇತ್ತಂದ್ರೆ ನಾವೇನು ಮಾಡ್ತೀವಿ? ಇಲ್ಲಿ ಮೈನಸ್ ಒಂದು ಹಾಕ್ತೀವಿ. ಪಿ ಆಫ್ ಮೈನಸ್ ಒಂದು, ಮೈನಸ್ ಒಂದು ಘಾತಾಂಕ ನಾಲ್ಕು ಪ್ಲಸ್ ಮೈನಸ್ ಒಂದು ಘಾತಾಂಕ ಮೂರು ಮೈನಸ್ ಒಂದು ಘಾತಾಂಕ ಎರಡು ಪ್ಲಸ್ ಬ್ರೆಕೆಟ್ನಾಗ ಮೈನಸ್ ಒಂದು, ಲಾಸ್ಟಿಗೆ ಪ್ಲಸ್ ಒಂದು.
ಇವಾಗ ಮೈನಸ್ ಒಂದು ಘಾತಾಂಕ ನಾಲ್ಕು ಅಂದ್ರೆ ಮೈನಸ್ ಒಂದನ್ನು ನೀವು ನಾಲ್ಕು ಸಾರಿ ಬರೆದು ಗುಣಿಸ್ಬೇಕು. ಮೈನಸ್ ಒಂದು ಗುಂಡ್ಲೆ ಮೈನಸ್ ಒಂದು ಗುಂಡ್ಲೆ ಮೈನಸ್ ಒಂದು ಗುಂಡ್ಲೆ ಮೈನಸ್ ಒಂದು, minus minus plus, minus minus plus, plus plus ಲಾಸ್ಟಿಗೆ ಪ್ಲಸ್ ಆಗ್ತೈತಿ. ಒಂದನ್ನು ನೀವು ನಾಲ್ಕು ಸಲ ಗುಣಿಸ್ರಿ, ಯಾಕೆ 10 ಸಲ ಗುಣಿಸ್ರಿ, ಅದು ಒಂದೇ ಆಯ್ತು. ಒಂದು ಒಂದೇ ಒಂದು, ಒಂದು ಒಂದೇ ಒಂದು, ಒಂದು ಒಂದೇ. ಹಾಗಾಗಿ ಮೈನಸ್ ಒಂದರ ಘಾತಾಂಕ ನಾಲ್ಕು ಅಂದ್ರೆ ಅದ್ರ ಬೆಲೆ ಒಂದು. ಇವಾಗ ಮೈನಸ್ ಒಂದು ಘಾತಾಂಕ ಮೂರರ ಬೆಲೆ ಎಷ್ಟು ಬರ್ತಪ್ಪ? ಹಿಂದಿನ ಲೆಕ್ಕನ ಮಾಡಿದ್ವಿ ನಾವು. ಮೈನಸ್ ಒಂದು ಘಾತಾಂಕ ಮೂರು ಅಂದ್ರೆ ಮೈನಸ್ಸೇ ಬರ್ತೈತಿ. ಅವಾಗ ಮೈನಸ್ ಪ್ಲಸ್ ಮೈನಸ್ ಆಯಿತು, ಇದು ಒಂದು. ಇನ್ನು ಮೈನಸ್ ಒಂದು ಘಾತಾಂಕ ಎರಡು ಅಂದ್ರೆ ಮೈನಸ್ ಅನ್ನ ಎರಡು ಸಲ ತಗೋತೀವಿ, ಮೈನಸ್ ಮೈನಸ್ ಪ್ಲಸ್, ಹಾಗಾಗಿ ಪ್ಲಸ್ ಒಂದು ಆಯ್ತು. ಇದು ಮೈನಸ್ ಒಂದು ಐತಿ, ಮೈನಸ್ ಪ್ಲಸ್ ಮೈನಸ್ ಆಯಿತು. ಕೊನೆಯದಾಗ ಏನಪ್ಪ ಅಂದ್ರೆ ಪ್ಲಸ್ ಒಂದು ಐತಿ. ಇನ್ನು ಐದು ಪದ ಅದಾವು. ಪ್ಲಸ್ ಒಂದು ಮೈನಸ್ ಒಂದು ಜೀರೋ, ಪ್ಲಸ್ ಒಂದು ಮೈನಸ್ ಒಂದು ಜೀರೋ. ಲಾಸ್ಟಿಗೆ ಉಳಿತು ಎಷ್ಟಪ್ಪ ಅಂದ್ರೆ ಒಂದು ಉಳಿತು. ಅದರ ಅರ್ಥ ಪಿ ಆಫ್ ಮೈನಸ್ ಒಂದರ ಬೆಲೆ ಎಷ್ಟು ಬಂದ್ಬಿಡ್ತಪ್ಪ? ಮೈನಸ್ ಪಿ ಆಫ್ ಮೈನಸ್ ಒಂದರ ಬೆಲೆ ಒಂದು ಬಂದ್ಬಿಡ್ತು. ದೇರ್ಫೋರ್ ನಾವೇನು ಹೇಳ್ತೀವಿ ಇವಾಗ? ಇಲ್ಲಿ ಶೇಷ ಸೊನ್ನೆ ಬರಲಿಲ್ಲ, ಅದರ ಅರ್ಥ ಎಕ್ಸ್ ಪ್ಲಸ್ ಒಂದು x raise to four plus x cube plus x square plus x plus ಒಂದರ ಶೂನ್ಯತೆ ಅಪವರ್ತನವಾಗಿಲ್ಲ, ಅಪವರ್ತನವಾಗಿಲ್ಲ ಅಂತ ಬರಿತೀವಿ ನಾವು. ವಿದ್ಯಾರ್ಥಿಗಳು, ಇವಾಗ ನಾವು ಬಿಡಿಸೋಣ ಮೂರನೇ ಪ್ರಶ್ನೆ. ಈ ನಾವು ಏನು ಚೆಕ್ ಮಾಡ್ತೀವಿ? ಎಕ್ಸ್ ಪ್ಲಸ್ ಒಂದು ಈ ಕೊಟ್ಟಂಥ ಬಹುಪದೋಕ್ತಿ, ಇದನ್ನು ಪಿ ಆಫ್ ಎಕ್ಸ್ ಅಂತ ಬರ್ಕೋತನು. ಇದರ ಅಪವರ್ತನವಾಗಿದೆ ಇಲ್ಲ ಅಂತ ಚೆಕ್ ಮಾಡಬೇಕು. X raise to four plus ಮೂರು ಎಕ್ಸ್ ಕ್ಯೂಬ ಪ್ಲಸ್ ಮೂರು x square plus x plus ಒಂದು. ಫಸ್ಟ್ ಇದ್ರ ಶೂನ್ಯತೆ ಏನಾಗ್ತದಪ್ಪ? ಎಕ್ಸ್ ಪ್ಲಸ್ ಒಂದರ ಶೂನ್ಯತೆ, ಎಕ್ಸ್ ಪ್ಲಸ್ ಒಂದರ ಶೂನ್ಯತೆ ಏನಾಗ್ಬಿಡ್ತೈತಿ? X is equal to minus ಒಂದು. ಇದು ಆಲ್ರೆಡಿ ಗೊತ್ತದ ನಿಮ್ಗೆ. ಈಗ ನಾವು ಎಕ್ಸ್ ಇದ್ದಲ್ಲಿ ಏಟ್ ಹಾಕಬೇಕು? ಮೈನಸ್ ಒಂದು ಹಾಕ್ಬೇಕು ಎಲ್ಲ ಕಡೆ. ಇದು ಅಪವರ್ತನ ಪ್ರಮೇಯಿಂದಾಗಿ ನಿಮ್ಗೆ ಗೊತ್ತಿರಲಿ. ಮೈನಸ್ ಒಂದು ಘಾತಾಂಕ ನಾಲ್ಕು ಪ್ಲಸ್ ಮೂರು ಗುಂಡ್ಲೆ ಮೈನಸ್ ಒಂದು, ಎಕ್ಸ್ನ ಘಾತಾಂಕ ಎಷ್ಟಪ್ಪ? ಮೂರು ಅದಿವ, ಮೂರು ಪ್ಲಸ್ ಮೂರು ಗುಂಡ್ಲೆ ಎಕ್ಸ್ ಸ್ಕ್ವೇರ್ ಅದ, ಎಕ್ಸ್ನ ಬೆಲೆ ಎಷ್ಟಪ್ಪ? ಮೈನಸ್ ಒಂದು ಘಾತಾಂಕ ಎರಡು ಪ್ಲಸ್ ಇವಾಗ ಎಕ್ಸ್ ಅಂದ್ರೆ ಎಷ್ಟು? ಮೈನಸ್ ಒಂದು ಪ್ಲಸ್ ಒಂದು. ಇವಾಗ ನೋಡ್ರಿ, ಪಿ ಆಫ್ ಮೈನಸ್ ಒನ್ ಬೆಲೆ ಎಷ್ಟು ಬರ್ತಿ? ಮೈನಸ್ ಒಂದ ನಾಲ್ಕು ಸಲ ಗುಣಾಕಾರ ಮಾಡ್ರೆ ಪ್ಲಸ್ ಬರ್ತೈತಿ, ಹಿಂದಿನ ಲೆಕ್ಕನಾಗ ಬಂದಿತ್ತು ಅದು ಪ್ಲಸ್ ಒಂದು. ಅದೇ ಥರ ಇವಾಗ ಮೈನಸ್ ಒಂದು ಘಾತಾಂಕ ಮೂರು ಅಂದ್ರೆ ಮೈನಸ್ ಒಂದೇ ಬರ್ತೈತಿ. ಈ ಬ್ರೆಕೆಟ್ನಾಗ ಮೈನಸ್ ಒಂದು, ಹೊರಗೆ ಪ್ಲಸ್ ಮೂರು ಅಂದ್ರೆ ಪ್ಲಸ್ ಮೂರು ಗುಂಡ್ಲೆ ಮೈನಸ್ ಒಂದು ಅಂದ್ರೆ ಏನು ಬರ್ತಪ್ಪ? ಪ್ಲಸ್ ಮೈನಸ್ ಮೈನಸ್, ಮೂರು ಒಂದ್ಲೆ ಮೂರು.
ಇದೇ ಥರ ನೋಡ್ರಿ, ಮೈನಸ್ ಒಂದರ ಸ್ಕ್ವೇರ ಘಾತಾಂಕ ಬೆಸ ಇದ್ರ ಮೈನಸ್ ಬರ್ತೈತಿ. ಅದೇ ಘಾತಾಂಕ ಮೈನಸ್ ಸಂಖ್ಯೆ ಘಾತಾಂಕ ಸಮ ಇದ್ರ ಪ್ಲಸ್ ಬರ್ತೈತಿ. ಇವಾಗ ನೋಡ್ರಿ, ಮೈನಸ್ ಒಂದರ ಘಾತಾಂಕ ಸಮ ಸಂಖ್ಯೆ ಎರಡು ಐತಿ, ಇದು ಪ್ಲಸ್ ಬತ್ತು, ಪ್ಲಸ್ ಒಂದು, ಮೂರು ಒಂದ್ಲೇ ಮೂರು. ಈಗ ಲಾಸ್ಟಿಗೆ ಪ್ಲಸ್ ಇಂಟು ಮೈನಸ್ ಮೈನಸ್, ಲಾಸ್ಟ್ನೇದು ಪ್ಲಸ್ ಒಂದು. ಇವಾಗ ನೋಡ್ರಿಪ್ಪ ಏನಾಯ್ತು? ಮೈನಸ್ ಮೂರು ಪ್ಲಸ್ ಮೂರು ಜೀರೋ ಆಯಿತು. ಈ ಪ್ಲಸ್ ಒಂದು ಮೈನಸ್ ಒಂದನು ಜೀರೋ ಆಗಿಬಿಡ್ತು. ಇವಾಗ ಉಳಿದಿದ್ದೇನಪ್ಪ ಅಂದ್ರೆ there four P of minus ಒಂದ್ರ ಬೆಲೆ ಎಷ್ಟು ಬಂದ್ಬಿಡ್ತು? ಒಂದು ಬಂತು. ಸೊನ್ನೆ ಬರಲಿಲ್ಲ. ಸೊನ್ನೆ ಬರಲಿಲ್ಲ ಅಂದ್ರೆ ನಾವು ಯಾವ್ದ್ರ ಶೂನ್ಯತೆ ತೊಗೊಂಡು ಇಲ್ಲಿ ಹಾಕಿವಿಲ್ಲ, ಅದು ಅದರ ಅಪವರ್ತನ ಇಲ್ಲ ಅಂದಂಗ. ಯಾವ್ದಪ್ಪ ಅದು? ಎಕ್ಸ್ ಪ್ಲಸ್ ಒಂದವು ಕೊಟ್ಟಂತ ಬಹುಪದೋಕ್ತಿ ಯಾವ್ದು ನಾವು ಬಿಡಿಸಿದ್ದು? ಎಕ್ಸ್ ಘಾತಾಂಕ 4 ಪ್ಲಸ್ ಮೂರು ಎಕ್ಸ್ ಕ್ಯೂಬ ಪ್ಲಸ್ ಮೂರು X square plus X plus ಒಂದು ರ ಅಪವರ್ತನವಾಗಿಲ್ಲ. ಅಪವರ್ತನವಾಗಿಲ್ಲ. ಇದು ಅಪವರ್ತನ ಪ್ರಮೇಯದಿಂದಾಗಿ ನಾವು ಹೇಳ್ಬಹುದು. ವಿದ್ಯಾರ್ಥಿಗಳು, ನಾವು ಇವಾಗ ಬಿಡಿಸೋಣ ನಾಲ್ಕನೇ ಪ್ರಶ್ನೆ. ನಾಲ್ಕನೇ ಪ್ರಶ್ನೆ ಕೂಡ ಇದೇ ಥರ ಐತಿ, ಆಗ ಬಿಡಿಸ್ದಂಗೆ. ಎಕ್ಸ್ ಪ್ಲಸ್ ಒಂದು ಇದರಪ್ಪ ಪಿ ಆಫ್ ಎಕ್ಸ್ ಕೊಟ್ಟಂಥ ಬಹುಪದೋಕ್ತಿ ಬರ್ಕೊಳ್ಳೋಣ. P of x equal to x cube minus x square minus into bracket ಎರಡು ಪ್ಲಸ್ ಸ್ಕ್ವೇರ್ ರೂಟ್ ಆಫ್ ಎರಡು ಎಕ್ಸ್ ಪ್ಲಸ್ ಸ್ಕ್ವೇರ್ ರೂಟ್ ಆಫ್ ಎರಡು. ಇದರ ಅಪವರ್ತನ ಐತೋ ಇಲ್ಲೋ ಚೆಕ್ ಮಾಡಬೇಕು. ಇವಾಗ ನಾವು ಬೆಲೆ ಹಾಕೋಣ. ಎಕ್ಸ್ ಇದಲ್ಲಿ ಎಷ್ಟು ಹಾಕ್ತೀರಪ್ಪ? ಎಕ್ಸ್ ಪ್ಲಸ್ ಒಂದರ ಶೂನ್ಯತೆ ಎಷ್ಟು ಆಗ್ತೈತಿ? ಇಲ್ಲಿ ಪ್ಲಸ್ ಒಂದು ಇತ್ತ ನೀವು ಮೈನಸ್ ಒಂದು ಹಾಕ್ತೀರಿ. ಪಿ ಆಫ್ ಮೈನಸ್ ಒಂದು ಎಲ್ಲ ಕಡೆ ಹಾಕ್ರಿ. ಮೈನಸ್ ಒಂದು ಸ್ಕ್ವೇರ ಮೈನಸ್ ಒಂದು ಕ್ಯೂಬ್ ಫಸ್ಟಿಗೆ, ಆಮೇಲೆ ಮೈನಸ್ ಹೊರಗೆ ಬರೀರಿ, ಮೈನಸ್ ಒಂದು ಸ್ಕ್ವೇರ ಮೈನಸ್ ಇಂಟು ಬ್ರಕೆಟ್ ಎರಡು plus square root of ಎರಡು bracket complete into minus ಒಂದು ಪ್ಲಸ್ ಸ್ಕ್ವೇರ್ ರೂಟ್ ಆಫ್ ಎರಡು. ಮೈನಸ್ ಒಂದನ್ನು ಮೂರು ಸಲ ಗುಣಾಕಾರ ಮಾಡಿ ಏನು ಬರ್ತೈತಪ್ಪ? ಹಿಂದಿನ ಲೆಕ್ಕ ನೋಡಿ ನಾವು ಮೈನಸ್ ಒಂದೇ ಬರ್ತೈತಿ. ಈ ಮೈನಸ್ ಒಂದರ ಸ್ಕ್ವೇರ ಪ್ಲಸ್ ಆಗ್ತೈತಿ. ಇದು ಪ್ಲಸ್ ಒಂದು, ಅದ್ರ ಹೊರಗೆ ಮೈನಸ್ ಅದ. ಪ್ಲಸ್ ಇಂಟು ಮೈನಸ್ ಏನಾಗ್ಬಿಡ್ತು? ಮೈನಸ್ ಒಂದು ಆಗ್ಬಿಡ್ತು. ಇದಂದ್ರೂ ಏನಾಗಿರ್ತೈತಿ? ಪ್ಲಸ್ ಒಂದು ಆಗಿರ್ತೈತಿ. ಪ್ಲಸ್ ಇಂಟು ಮೈನಸ್ ಮೈನಸ್ ಆಯ್ತು. ಇನ್ನಿದೇ ಥರ ನೋಡ್ರಿ, ಇದು ಈ ಬ್ರಕೆಟ್ ಅದ, ಬ್ರಕೆಟ್ ಹೊರಗೆ ಮೈನಸ್ ಒಂದ್ರ ಗುಣಾಕಾರ ಮಾಡಬೇಕು. ಮೈನಸ್ ಇಂಟು ಮೈನಸ್ ಪ್ಲಸ್ ಆಯ್ತು. ಪ್ಲಸ್ ಒಂದರಲ್ಲಿ ಎರಡು ಗುಣಾಕಾರ ಮಾಡ್ರೆ ಬೆಲೆ ಒಳಗೆ ಏನು ಚೇಂಜ್ ಆಗಂಗಿಲ್ಲ, ಅದೇ ಬಂದ್ಬಿಡುತ್ತೆ. ಪ್ಲಸ್ ಎರಡು ಪ್ಲಸ್ ಸ್ಕ್ವೇರ್ ರೂಟ್ ಆಫ್ ಎರಡು, ಇನ್ನು ಹೊರಗೆ ಪ್ಲಸ್ ಸ್ಕ್ವೇರ್ ರೂಟ್ ಆಫ್ ಎರಡು ಅದ. ಇನ್ನೇನಾಯ್ತು ನೋಡಪ್ಪ ಇಲ್ಲಿ, ಇದು ಮೈನಸ್ ಒಂದು ಮೈನಸ್ ಒಂದು ಮೈನಸ್ ಎರಡು ಆಯ್ತು. ಈ ಮೈನಸ್ ಎರಡು ಪ್ಲಸ್ ಎರಡು ಜೀರೋ ಬಂದ್ಬಿಡ್ತು. ಇನ್ನು ಇದು ಪ್ಲಸ್ ಸ್ಕ್ವೇರ್ ರೂಟ್ ಆಫ್ ಎರಡು ಪ್ಲಸ್ ಸ್ಕ್ವೇರ್ ರೂಟ್ ಆಫ್ ಎರಡು ಎಷ್ಟು ಬಂದ್ಬಿಡ್ತಪ್ಪ? ಇದು ಎರಡು ಸ್ಕ್ವೇರ್ ರೂಟ್ ಆಫ್ ಎರಡು ಬಂದ್ಬಿಡ್ತು. ಅದರ ಅರ್ಥ there four P of minus ಒಂದರ ಬೆಲೆ ಇಷ್ಟು ಬಂದ್ಬಿಡ್ತು. ಇವಾಗ ನಾವೇನು ಹೇಳ್ತೀವಿ? ಸೊನ್ನೆ ಬರಬೇಕಾಗಿತ್ತು, ಬಂದಿಲ್ಲ. ಯಾಕೆ ಅದು ಬಂದಿಲ್ಲ ಅಂದ್ರೆ ನಾವೇನು ಹೇಳ್ತೀವಿ? ಎಕ್ಸ್ ಪ್ಲಸ್ ಒಂದು ಇದು ಶೇಷಪ. ನಾವು ಎಕ್ಸ್ ಪ್ಲಸ್ ಒಂದರಲ್ಲಿ ಭಾಗಿಸಿದಾಗ ಇಟ್ಟು ಶೇಷ ಬರ್ತೈತಿ ಅಂದಂಗ. ಎಕ್ಸ್ ಪ್ಲಸ್ ಒಂದವು x cube minus x square minus into bracket ಎರಡು plus square root of ಎರಡು bracket complete x plus square root of ಎರಡರ ಅಪವರ್ತನವಾಗಿಲ್ಲ. ಇಷ್ಟು ಬರ್ಬೇಕು ನೋಡಪ್ಪ. ಅಪವರ್ತನ ಆಗಿತ್ತಂದ್ರೆ ಶೇಷ ಏನು ಬರ್ತೈತೆ ಹಾಕನ? ಸೊನ್ನೆ ಬಂದ್ಬಿಡ್ತೈತಿ. ಅಪವರ್ತನ ಆಗಿರ್ಲಿಕ್ಕಂದ್ರೆ ಮಾತ್ರ ಶೇಷ ಸೊನ್ನೆ ಬರಂಗಿಲ್ಲ. ವಿದ್ಯಾರ್ಥಿಗಳು, ನಾವು ಇವಾಗ ಬಿಡಿಸೋಣ ಎರಡನೇ ಪ್ರಶ್ನೆ. ಈ ಕೆಳಗಿನ ಪ್ರತಿಯೊಂದರಲ್ಲಿಯೂ ಜಿ ಆಫ್ ಎಕ್ಸ್ ಇದು ಪಿ ಆಫ್ ಎಕ್ಸ್ನ ಅಪವರ್ತನವಾಗಿದೆಯೇ ಎಂಬುದನ್ನು ಅಪವರ್ತನ ಪ್ರಮೇಯವನ್ನು ಉಪಯೋಗಿಸಿ ನಿರ್ಧರಿಸಿ. ಇವಾಗ ಇಲ್ಲಿ ಮೂರು ಪ್ರಶ್ನೆ ಅದಾವಪ್ಪ. ಈಗ ಒಂದನೇ ಪ್ರಶ್ನೆ ಏನದ ನೋಡ್ರಿ, ಬರ್ಕೋತೀನಿ ನಾನು ಇವಾಗ. ವಿದ್ಯಾರ್ಥಿಗಳು, ನಾವು ಚೆಕ್ ಮಾಡ್ಬೇಕಾಗಿತ್ತಪ್ಪ g of x equal to x plus one. ಈ ಬಹುಪದೋಕ್ತಿಯ ಪಿ ಆಫ್ ಎಕ್ಸ್ನ ಬಹುಪದೋಕ್ತಿ ಅಪವರ್ತನ ಆಗೈತೆ ಇಲ್ಲೋ ಚೆಕ್ ಮಾಡ್ಬೇಕು. ಅದು ಅಪವರ್ತನ ಪ್ರಮೇಯನ ಉಪಯೋಗಿಸ್ಕೊಂಡ. ಅದರ ಅರ್ಥ ಅದು ಯಾವಾಗ ಗೊತ್ತಾತಪ್ಪ ಅಂದ್ರೆ ನಾವು ಜಿ ಆಫ್ ಎಕ್ಸ್ ಇಂದ ಪಿ ಆಫ್ ಎಕ್ಸ್ ಭಾಗಿಸಿದ್ರೆ ಶೇಷ ಸೊನ್ನೆ ಬರ್ತೈತಿ. ಸೊನ್ನೆ ಬತ್ತಂದ್ರೆ ಅದು ಅಪವರ್ತನವಾಗಿದೆ ಅಂತ ಹೇಳ್ಬೇಕು. ನಮಗೆ ಇವಾಗ ಭಾಗಾಕಾರ ಮಾಡ್ಲಾರ್ದನೆ ಹೇಳ್ಬೇಕಾಗಿದೆ. ಅದು ಯಾವಪ್ಪ? ಅಪವರ್ತನ ಪ್ರಮೇಯಿಂದ. ಅಂದ್ರೆ ಅಪವರ್ತನ ಪ್ರಮೇಯ ಏನಪ್ಪ? ಎಕ್ಸ್ ಪ್ಲಸ್ ಒಂದು ಇದ್ರ ಶೂನ್ಯತೆ ಆಗಿತ್ತಂದ್ರೆ ನಾವಿಲ್ಲಿ ಅಪವರ್ತನ ಆಗಿತ್ತಂದ್ರೆ ಇದ್ರ ಶೂನ್ಯತೆ ಏನು ಬರ್ತೈತಪ್ಪ? ಎಕ್ಸ್ ಪ್ಲಸ್ ಒಂದರ ಶೂನ್ಯತೆ ಅದು ಎಕ್ಸ್ is to ಇಲ್ಲಿ ಪ್ಲಸ್ ಒಂದ್ ಇತ್ತಂದ್ರೆ ಮೈನಸ್ ಒಂದ್ ಬರ್ತೈತಿ, ಮೈನಸ್ ಒಂದ್ ಇತ್ತ ಪ್ಲಸ್ ಬರ್ತೈತಿ, ಅಪೋಸಿಟ್ ಆಗಿ ಚಿಹ್ನೆ ಬರ್ತೈತಿ. ಇದ್ರ ಬೆಲೆಯನ್ನು ನಾವಿಲ್ಲಿ ಹಾಕ್ಬೇಕು. ಇವಾಗ ಹಾಕ್ರಿ ಪಿ ಆಫ್ ಮೈನಸ್ ಒಂದು ಎರಡು ಇಂಟು ಬ್ರಕೆಟ ಮೈನಸ್ ಒಂದು ಕ್ಯೂಬ ಪ್ಲಸ್ ಎಕ್ಸ್ ಇದಲ್ಲಿ ಮತ್ತು ಏನು ತೊಗೊಂಡು ನಾವು? ಮೈನಸ್ ಒಂದು ಸ್ಕ್ವಯರ ಮೈನಸ್ ಎರಡು. ಸಂಖ್ಯೆ ಚಿಹ್ನೆ ಹಂಗೆ ಬರೀರಿ. ಎಕ್ಸ್ ಇದ್ದಲ್ಲಿ ಮಾತ್ರ ಮೈನಸ್ ಒಂದು ಹಾಕ್ಬಿಡ್ರಿ ಬಹುಪದೋಕ್ತಿಲಿ ಎಲ್ಲ ಕಡೆ. ಕೊನೆಗೆ ಮೈನಸ್ ಒಂದು. ನಾನು ಆಲ್ರೆಡಿ ನಿಮ್ಗೆ ಹಿಂದಿನ ಲೆಕ್ಕನಾಗ ಹೇಳೀನಿ, ಮೈನಸ್ ಒಂದು ಇದ್ರ ಕ್ಯೂಬ್ ಏನು ಬರ್ತೈತಪ್ಪ ಅಂದ್ರೆ ಮೈನಸ್ ಒಂದೇ ಬರ್ತೈತಿ. ನೆನಪಿಟ್ಕೊಳ್ಳಿ, ಇದು ಪದೇ ಪದೇ ಬರ್ತೈತಿ. ಯಾಕೆ ಮೈನಸ್ ಬರ್ತದೆ ನೋಡ್ರಿ, ಮೈನಸ್ ಮೈನಸ್ ಪ್ಲಸ್ ಆಯ್ತು, ಈ ಪ್ಲಸ್ ಮೈನಸ್ ಮತ್ತೆ ಮೈನಸ್ ಆಗಿಬಿಡ್ತೈತೆ ಲಾಸ್ಟಿಗೆ. ಒಂದು ಒಂದೇ ಒಂದು, ಒಂದು ಒಂದೇ ಒಂದು. ಇವಾಗ ಇದು ಮೈನಸ್ ಒಂದು ಅದ, ಹೊರಗೆ ಎರಡು ಅದ, ಎರಡು ಒಂದ್ಲೇ ಎರಡು, ಮೈನಸ್ ಎರಡು. ಇಲ್ಲ ಅರ್ಥ ಆಗ್ಲಿಲ್ಲಪ್ಪ ಇನ್ನೂ ಸ್ಟೆಪ್ನಾಗ ಬರ್ಕೋರಿ. ಮೈನಸ್ ಒಂದು ಇದು ಪ್ಲಸ್ ಮೈನಸ್ ಒಂದರ ಸ್ಕ್ವೇರ್ ಮಾಡೋದು ಪ್ಲಸ್ ಒಂದು ಬರ್ತೈತಿ. ಇಲ್ಲಿ ಘಾತಾಂಕ ಏನೂ ಇಲ್ಲ ಅಂದ್ರೆ ನಾವು ಗುಣಾಕಾರ ಮಾಡ್ಬೋದು ಈಸಿಯಾಗಿ. ಇಲ್ಲಿ ಗುಣಾಕಾರ ಮಾಡಕ್ಕೆ ಬರಂಗಿಲ್ಲ. ಇವಾಗ ಮೊದಲ ಘಾತಾಂಕವನ್ನು ವಿಸ್ತಾರ ಮಾಡ್ಕೊಂಡು ಆಮೇಲೆ ನಾವು ಹೊರಗಿರ್ತಕ್ಕ ಸಂಖ್ಯೆಯನ್ನು ಗುಣಿಸ್ಬೇಕಾಗ್ತೈತಿ. ಮೈನಸ್ ಮೈನಸ್ ಪ್ಲಸ್, ಎರಡು ಒಂದಲೇ ಎರಡು, ಇದು ಮೈನಸ್. ಇವಾಗ ನೋಡ್ರಿಪ್ಪ, ಪ್ಲಸ್ ಇಂಟು ಮೈನಸ್ ಮೈನಸ್, ಎರಡು ಒಂದಲೇ ಎರಡು, ಇದು ಪ್ಲಸ್ ಒಂದು, ಇದು ಪ್ಲಸ್ ಎರಡು, ಇದು ಹೊರಗೆ ಮೈನಸ್ ಒಂದು. ಮೈನಸ್ ಎರಡು ಪ್ಲಸ್ ಎರಡು ಜೀರೋ, ಪ್ಲಸ್ ಒಂದು ಮೈನಸ್ ಒಂದು ಜೀರೋ. ದೇರ್ಫೋರ್ ವಿದ್ಯಾರ್ಥಿಗಳು, ಇವಾಗ ಏನು ಬತ್ತಪ್ಪ? ಪಿ ಆಫ್ ಮೈನಸ್ ಒಂದರ ಬೆಲೆ ಸೊನ್ನೆ ಬರ್ತದೆ. ನಾವು ಇವಾಗ ಏನು ಹೇಳ್ತೀವಿ? G of X P of ಎಕ್ಸ್ನ ಅಪವರ್ತನವಾಗಿದೆ ಅಂತ ಹೇಳ್ತೀವಿ. ದೇರ್ಫೋರ್ ಇಲ್ಲಿ ಜಿ ಆಫ್ ಎಕ್ಸ್ ಅವು ಪಿ ಆಫ್ ಎಕ್ಸ್ನ ಅಪವರ್ತನವಾಗಿದೆ. ಈ ಥರ ಪ್ರತಿಯೊಂದು ಉಳಿದ ಲೆಕ್ಕಗಳನ್ನು ಬಿಡಿಸಬೇಕು. ಇದು ನಿಮ್ಗೆ 2 ಮಾರ್ಕ್ಸಿನ ಪ್ರಶ್ನೆಪ್ಪ. ವಿದ್ಯಾರ್ಥಿಗಳು, ನಾವು ಇವಾಗ ಬಿಡಿಸೋಣ ಎರಡನೇ ಪ್ರಶ್ನೆ. ಇಲ್ಲಿ ಬಹುಪದೋಕ್ತಿ ಪಿ ಆಫ್ ಎಕ್ಸ್ ಇಲ್ಲಿ ಐತಪ್ಪ, ಎಕ್ಸ್ ಕ್ಯೂಬ್ ಪ್ಲಸ್ ಮೂರು ಎಕ್ಸ್ ಸ್ಕ್ವೇರ್ ಪ್ಲಸ್ ಮೂರು ಎಕ್ಸ್ ಪ್ಲಸ್ ಒಂದು, G of X X plus two. ಹೀಗೆ G of X P of ಎಕ್ಸ್ನ ಅಪವರ್ತನ ಐತಿಲ್ಲ ಚೆಕ್ ಮಾಡ್ಬೇಕಾಗಿತ್ತು. ಆಗ ನಾವು ಮೊಟ್ಟ ಮೊದಲಾಗ ಏನು ಮಾಡ್ಕೊಳೋ? ಜಿ ಆಫ್ ಎಕ್ಸ್ನ ಶೂನ್ಯತೆ ಬರ್ಕೊಳ್ಳೋಣ. G of X equal to X plus ಎರಡು. ಇದರ ಶೂನ್ಯತೆ ಏನಾಗ್ಬಿಡ್ತೈತಪ್ಪ? ಇದರ ಶೂನ್ಯತೆ ಏನೇನಿ? ಇದು ಎಕ್ಸ್ ಪ್ಲಸ್ ಟು ಇತ್ತು, ನಾವೇನು ಕೊಡ್ಬೇಕು? ಪ್ಲಸ್ ಟು ಇತ್ತಪ್ಪ ಅಂದ್ರೆ ಮೈನಸ್ ಟು ಬರ್ಕೋಬೇಕು. ಮೈನಸ್ ಇದ್ರೆ ಪ್ಲಸ್, ಪ್ಲಸ್ ಇದ್ರೆ ಮೈನಸ್, ಇದ್ರ ಜೊತೆ ಇರ್ತಕ್ಕಂಥ ಸ್ಥಿರಾಂಕವನ್ನು. ಇನ್ನು ಎಕ್ಸ್ ಇದ್ದಲ್ಲಿ ನಾವೇನು ಮಾಡಬೇಕು? ಈ ಪಿ ಆಫ್ ಎಕ್ಸ್ನಲ್ಲಿ ಬೆಲೆ ಹಾಕಬೇಕು. ಎಕ್ಸ್ ಇದ್ದಲ್ಲೆಲ್ಲ -2, ಪಿ ಆಫ್ -2 ಅಪವರ್ತನ ಪ್ರಮೇಯದಿಂದ ನಾವು ಚೆಕ್ ಮಾಡಕತ್ತೀವಿ. ಮೈನಸ್ ಟು ಕ್ಯೂಬ ಪ್ಲಸ್ ಮೂರು ಮೈನಸ್ ಟು ಸ್ಕ್ವಯರ ಪ್ಲಸ್ ಮೂರು ಇಂಟು ಬ್ರಕೆಟ್ನಾಗ ಎಕ್ಸ್ ಅದಲ್ಲ ಇಲ್ಲಿ, ಇಲ್ಲಿ ಮೈನಸ್ ಎರಡು ಪ್ಲಸ್ ಒಂದು. ಮೈನಸ್ನ ಘಾತಾಂಕ ಬೆಸಂಖ್ಯೆ ಇದ್ರೆ ಅದು ಮೈನಸ್ಸೇ ಬರುತ್ತೆ. ಎರಡರ ಕ್ಯೂಬ ಎಂಟು. ಮೈನಸ್ನ ಘಾತಾಂಕ ಸಮ ಇದ್ರೆ ಅದು ಪ್ಲಸ್ ಆಗ್ತದೆ. ಎರಡರ ಸ್ಕ್ವೇರ್ ನಾಲ್ಕು, ನಾಲ್ಕು ಮೂರಲೇ 12. ಇಲ್ಲಿ ಪ್ಲಸ್ ಇಂಟು ಮೈನಸ್ ಮೈನಸ್, ಮೂರು ಎರಡಲೇ ಆರು, ಹೊರಗೆ ಪ್ಲಸ್ ಒಂದು. ಇವಾಗ ಇದು ಮೈನಸ್ ಎಂಟು ಮೈನಸ್ ಆರು, ಎರಡು ಮೈನಸ್ ಮೈನಸ್ ಕೊಡ್ಸೋಣ, ಮೈನಸ್ 14 ಆಯಿತು. ಅದೇ ಥರ ಪ್ಲಸ್ನು ಎರಡು ಸಂಖ್ಯೆಗಳದಾವ, 12 ಮತ್ತು 13. ಒಂದು ಕೂಡ್ಸಿದ್ರೆ ಪ್ಲಸ್ 13 ಆಯಿತು. ಇವಾಗ ಒಂದು ಪ್ಲಸ್ ಒಂದು ಮೈನಸ್ ಇದ್ರೆ ನಾವೇನು ಮಾಡ್ತೀವಪ್ಪ? ಕಳಿತೀವಿ. ಪ್ಲಸ್ರಾಗ ಮೈನಸ್ ಮೈನಸ್ ದೊಡ್ಡೈತಿಲ್ಲ ಇಲ್ಲಿ ಸಂಖ್ಯೆ, ಅದರ ಸಗುಣಕ ಸಂಖ್ಯೆ ಮೈನಸ್ 14 ಐತಿ, ದೊಡ್ಡದಿದ್ದಾಗ ಮೈನಸ್ ಉತ್ತರ ಬರ್ತದೆ. 14ರಾಗ 13 ಕಳೀರಿ, ಒಂದು ಬರ್ತದೆ. ಅದರ ಅರ್ಥ ಪಿ ಆಫ್ ಮೈನಸ್ ಟೂನ ಬೆಳೆಯುತ್ತೆ ಬತ್ತು ಮೈನಸ್ ಒಂದು, ಸೊನ್ನೆ ಬರಲಿಲ್ಲ. ನಾವೇನು ಹೇಳ್ತೀವಿ ಇವಾಗ? G of X P of ಎಕ್ಸ್ನ ಇಲ್ಲಿ ಯಾವ ಜಿ ಆಫ್ ಎಕ್ಸ್ ಅಂದರೆ ಇದು, ಪಿ ಆಫ್ ಎಕ್ಸ್ ಅಂದರೆ ಇದು. ಪಿ ಆಫ್ ಎಕ್ಸರ ಅಪವರ್ತನವಾಗಿಲ್ಲ. ಬರೀ ಅಪವರ್ತನ ಇಷ್ಟು ಬಿಡಿಸಿರಪ್ಪ ಅಂದ್ರೆ 2 ಮಾರ್ಕ್ಸ್. ವಿದ್ಯಾರ್ಥಿಗಳು, ನಾವು ಇವಾಗ ಬಿಡಿಸೋಣ ಮೂರನೇ ಪ್ರಶ್ನೆ. ಇಲ್ಲಿ ಎಕ್ಸ್ ಮೈನಸ್ 3, ಜಿ ಆಫ್ ಎಕ್ಸ್ ಏನಪ್ಪ? ಎಕ್ಸ್ ಮೈನಸ್ 3 ಅದ. ಎಕ್ಸ್ ಮೈನಸ್ 3ರ ಶೂನ್ಯತೆ ಬರ್ಕೊಂಡು ಫಸ್ಟ್. ಇಲ್ಲಿ ಮೈನಸ್ 3 ಇತ್ತಂದ್ರೆ ಎಕ್ಸ್ ಇದ್ರಲ್ಲಿ ನಾವು ಎಷ್ಟು ಬರ್ಕೋತೀವಿ? ಪ್ಲಸ್ 3 ಅಂತ ಬರ್ಕೋತೀವಿ. ಈ ಪ್ಲಸ್ 3ನ್ನು ನಾವು ಇಲ್ಲಿ ಹಾಕ್ಬೇಕು ಅಪವರ್ತನ ಪ್ರಮೇಯದಿಂದಾಗಿ. ಪಿ ಆಫ್ ಪ್ಲಸ್ 3, ಇಲ್ಲಿ 3 ಕ್ಯೂಬ ಮೈನಸ್ 4, ಎಕ್ಸ್ ಇದ್ದಲ್ಲಿ 3 ಮ್ಯಾಲ್ ಸ್ಕ್ವೇರ ಮತ್ತು ಎಕ್ಸ್ ಇದ್ದಲ್ಲಿ 3 ಪ್ಲಸ್ 6. 3 ಕ್ಯೂಬ್ ಅಂದ್ರೆ 27. ಈ 3 ಸ್ಕ್ವೇರ್ 9 ಬರ್ತೈತಿ. 9 4 ಜಾ 36. ಎರಡು ಪ್ಲಸ್ 3 ಪ್ಲಸ್ 6 ಎಷ್ಟಾಯಿತು? 9 ಆಯಿತು. ಇವಾಗ ನೋಡ್ರಿ, ಎರಡು ಪ್ಲಸ್ ಅದಾವೆ, 27 ಮತ್ತು 9 ಎರಡು ಕೂಡಿಸಿದ್ರೆ 36 ಆಯಿತು. ಇದು ಮೈನಸ್ 36, ಪ್ಲಸ್ 36 ಮೈನಸ್ 36 0 ಬಂದ್ಬಿಡ್ತು. ಇವಾಗ ಪಿ ಆಫ್ 3 ಬೆಲೆ ಎಷ್ಟು ಬತ್ತಪ್ಪ? 0 ಬಂತು. Therefore P of 3 0 ಬರ್ತಂದ್ರೆ ನಾವೇನು ಹೇಳ್ತೀವಪ್ಪ ಅಂದ್ರೆ, ಜಿ ಆಫ್ ಎಕ್ಸ್ ಅಂದ್ರೆ ಇದರಿಂದ ಭಾಗಿಸ್ದಂಗೆ ಆಯ್ತು. ಇದರಿಂದ ಭಾಗಿಸಿದಾಗ ಇದರ ಶೇಷ 0 ಬಂದೈತೆ ಅಂದ್ರೆ ಇದು ಇದರ ಅಪವರ್ತನ ಐತಿ ಅಂದಂಗ. ಜಿ ಆಫ್ ಎಕ್ಸ್ ಇದು ಅರ್ಥ ಏನಪ್ಪ? ಜಿ ಆಫ್ ಎಕ್ಸ್ ಇಷ್ಟೇ ಬರೀ ಸಂಕ್ಷಿಪ್ತವಾಗಿ. ಇಲ್ಲ ನೀವು ಟೋಟಲ್ ಆಗಿ ಎಕ್ಸ್ ಮೈನಸ್ 3 ಅಂತ ಬರೀರಿ. ಜಿ ಆಫ್ ಎಕ್ಸ್ ಅವು ಪಿ ಆಫ್ ಎಕ್ಸ್ನ ಅಪವರ್ತನವಾಗಿದೆ. ವಿದ್ಯಾರ್ಥಿಗಳು, ನಾವು ಇವಾಗ ಬಿಡಿಸೋಣ ಮೂರನೇ ಪ್ರಶ್ನೆ. ಪಿ ಆಫ್ ಎಕ್ಸ್ನ ಅಪವರ್ತನ ಎಕ್ಸ್ ಮೈನಸ್ 1 ಆಗಿದ್ದರೆ ಕೆಯ ಬೆಲೆ ಕಂಡುಹಿಡಿಯಿರಿ. ಈ ಕೆಳಗಿನ ಪ್ರತಿಯೊಂದರಲ್ಲಿಯೂ ಕಂಡುಹಿಡಿಯಿರಿ ಅಂತ ಹೇಳ್ತಾನಪ್ಪ ಅವ. ವಿದ್ಯಾರ್ಥಿಗಳಿಗೆ ಕೊಟ್ಟಿದ್ದೇನಪ್ಪ ಅಂದ್ರೆ ಎಕ್ಸ್ ಮೈನಸ್ 1 ಈ ಪಿ ಆಫ್ ಎಕ್ಸ್ನ ಅಪವರ್ತನ ಐತಿದೆ, ಅವನೇ ಕೊಟ್ಟಾನ. ಹಾಗಾದ್ರೆ ಕೆನ ಬೆಲೆ ಎಷ್ಟು ಕಂಡುಹಿಡಿಯಿರಿ ಅಂತ ಹೇಳ್ತಾನ. ಇವಾಗ ಏನಪ್ಪ ಅಂದ್ರೆ ಎಕ್ಸ್ ಮೈನಸ್ 1ರ ಶೂನ್ಯತೆ ಏನಾಗ್ಬಿಡ್ತದಪ್ಪ? ಇದು ಮೈನಸ್ ಇದನ್ನು ನಾವೇನು ತಗೋತೀವಿ? ಪ್ಲಸ್ 1. ಇದು ಪಿ ಆಫ್ ಎಕ್ಸ್ನ ಶೂನ್ಯತೆ ಆಗಿರುವುದರಿಂದ ಎಕ್ಸ್ ಮೈನಸ್ 1 ಅನ್ನೋದು ಇಲ್ಲಿ ಆಟೋಮೆಟಿಕ್ ಆಗಿ ಏನಪ್ಪ ಅಂದ್ರೆ ಪಿ ಆಫ್ 1 0 ಬಂದ್ಬಿಡ್ತೈತಿ. ಯಾಕಂತ ಕೇಳಿದ್ರೆ ಎಕ್ಸ್ ಮೈನಸ್ 1 ಪಿ ಆಫ್ ಎಕ್ಸರ ಅಪವರ್ತನ ಐತಿ ಇವಾಗ. ಹಾಗಾಗಿ ನಾ ಏನು ಮಾಡ್ತೀನಿ? ಡೈರೆಕ್ಟಾಗಿ ಪಿ ಆಫ್ 1 0 ತಗೋತೀನಿ. ಇಲ್ಲಿ ಪಿ ಆಫ್ 1 ಇದ್ದಲ್ಲಿ ಏನು ಮಾಡ್ಬೇಕು ನಾವು? ಪಿ ಆಫ್ ಎಕ್ಸ್ ಇದ್ದಲ್ಲಿ ಬರ್ಕೊಂಡ್ಬಿಡ್ರಿ. ಇಲ್ಲಿ P of x is equal to x square plus x plus k. ಈಗ ಪಿ ಆಫ್ 1 ಅಂದ್ರೆ ಇದು ಎಕ್ಸ್ ಇದ್ದರೆ ಎಷ್ಟಪ್ಪ? ಒಂದು ಸ್ಕ್ವೇರ ಪ್ಲಸ್ ಇದು ಒಂದು ಪ್ಲಸ್ ಕೆ. ಪಿ ಆಫ್ ಒಂದರ ಬೆಲೆ ಎಷ್ಟು ತಗೋಬೇಕು ನಾವು? ಜೀರೋ ಹಾಕಬೇಕು. ಒಂದು ಸ್ಕ್ವೇರ್ ಬೆಲೆ ಒಂದೇ, ಪ್ಲಸ್ ಒಂದು ಸ್ಕ್ವೇರ್ ಬೆಲೆ ಒಂದು, ಪ್ಲಸ್ ಕೆ. ಪ್ಲಸ್ ಒಂದು ಪ್ಲಸ್ ಒಂದು ಎಷ್ಟಪ್ಪ? ಪ್ಲಸ್ ಎರಡು ಆಯಿತು. ಆ ಪ್ಲಸ್ ಎರಡು ಈ ಕಡೆ ತಗೊಂಡಾಗ ಏನಪ್ಪ ಅಂದ್ರೆ ಮೈನಸ್ ಎರಡು is equal to K ಆಯಿತು. ಇದನ್ನೇ ಹೆಂಗೆ ಬರಿಬೋದು ನಾವು? There four ಕೆನ ಬೆಲೆ ಎಷ್ಟು ಬರ್ತದಪ್ಪ ಅಂದ್ರೆ ಮೈನಸ್ ಎರಡು ಬಂದ್ಬಿಡ್ತೈತಿ. ಈ ಥರ ಏನು ಮಾಡ್ಬೇಕಪ್ಪ? ಉಳಿದ ಎಲ್ಲ ಲೆಕ್ಕಗಳನ್ನ ಬಿಡಿಸ್ಬೇಕು. ರೂಟ್ ಟು ಮೈನಸ್ ಒಂದು, ಇದು ಏನಪ್ಪ ಅಂದ್ರೆ ಕೆನ ಬೆಲೆ. ಇಷ್ಟು ಕಂಡು ಹಿಡಿದ್ರಪ್ಪ ನೀವು 2 ಮಾರ್ಕ್ಸ್ ನಿಮ್ಗೆ. ವಿದ್ಯಾರ್ಥಿಗಳು, ಇಲ್ಲಿ ಕೂಡ ಪಿ ಆಫ್ ಎಕ್ಸ್ ಏನಪ್ಪ ಅಂದ್ರೆ ಪಿ ಆಫ್ ಎಕ್ಸ್ ಇದ್ರದ ಅಪವರ್ತನ ಯಾವತ್ತಿ? ಎಕ್ಸ್ ಮೈನಸ್ ಒಂದು ಇದ್ರೆ ಅಪವರ್ತನ ಐತಿ. ಇವಾಗ ಮತ್ತೆ ನಾವು ಎಕ್ಸ್ ಇದ್ದಲ್ಲಿ ಪ್ಲಸ್ ಒಂದು ಹಾಕೋಣ. ಅವಾಗ ಏನಾಗ್ತೈತೆ ನೋಡ್ರಿ, ಇದು ಪಿ ಆಫ್ ಎಕ್ಸ್ ಅಲ್ಲಿ ಪ್ಲಸ್ ಒಂದು ಹಾಕೋಣ. ಇದ್ರ ಅಪವರ್ತನ ಇರುವುದರಿಂದ ಪಿ ಆಫ್ ಒಂದರ ಬೆಲೆ ಸೊನ್ನೆ ಬರ್ತೈತಿ. ಇದು ನಿಮ್ಗೆ ಗೊತ್ತಾಗೈತಿ. ಇದು ಅಪವರ್ತನ ಪ್ರಮೇಯದಿಂದ ನಾವು ಗೊತ್ತಾಗೈತೆ. ಅಂದ್ರೆ ಇದರ ಅರ್ಥ ಪಿ ಎಕ್ಸ್ ಮೈನಸ್ ಒಂದರಿಂದ ಭಾಗಿಸಿದ್ರ ಶೇಷ ಸೊನ್ನೆ ಬರ್ತೈತಿ. ಇನ್ನು ಎಲ್ಲ ಕಡೆ ಹಾಕ್ಬಿಡ್ರಪ್ಪ. ಕೆ ಒಂದು ಸ್ಕ್ವೇರ ಮೈನಸ್ ಮೂರು, ಇದು ಒಂದು plus K is equal to zero. ಒಂದು ಸ್ಕ್ವೇರ್ ಬೆಲೆ ಒಂದೇ, ಕೆ ಇಂಟು ಒಂದು ಅಂದ್ರೆ ಒಂದು, ಮೂರು ಒಂದೇ ಮೂರು, plus K is equal to zero. ಇಲ್ಲಿ ಎರಡು ಕೆ ಅದ ನೋಡ್ರಿ. ಪ್ಲಸ್ ಒಂದು ಕೆ ಪ್ಲಸ್ ಒಂದು ಕೆ ಆಯಿತು, ಪ್ಲಸ್ ಎರಡು ಕೆ ಆಯಿತು. ಈ ಮೈನಸ್ ಮೂರು ಈ ಕಡೆ ಬಂದಾಗ ಪ್ಲಸ್ ಮೂರು. ದೇರ್ಫೋರ್ ವಿದ್ಯಾರ್ಥಿಗಳು, ನಮ್ಗೆ ಬೇಕಾಗಿದ್ದು ಕೆನ ಬೆಲೆ. RHSದಾಗ ಮೂರು ಐತಿ. ಎರಡು ಕೆ ಅರ್ಥ ಎರಡು ಗುಂಡ್ಲೆ ಕೆ. ಗುಣಾಕಾರ ಇದು ಬಲಕ್ಕೆ ಬಂದಾಗ ಭಾಗಾಕಾರ ಆಗಿರ್ತದೆ. ಹಾಗಾಗಿ ಕೆನ ಬೆಲೆ ಸಿಕ್ಬಿಡ್ತು. ಇಷ್ಟು ಬಿಡಿಸಿದ್ರಪ್ಪ ಕೆನ ಬೆಲೆ ಕಂಡುಹಿಡಿದು ಗೊತ್ತಾಯ್ತು. ವಿದ್ಯಾರ್ಥಿಗಳು, ಈ ವಿಡಿಯೋ ಇಷ್ಟ ಆದರೆ ನಿಮ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ.